ಬಂದಿದ್ದೀನಿ. ಕ್ಲೋಸ್ ಡೋರ್ ಮಾಡ್ಬಿಟ್ಟು ಒಳಗಡೆ ಕೆಲಸ ಮಾಡ್ತಾ ಇದೀವಿ ನಾವು.
ಯಾರು ನಮ್ಮ ವಿರುದ್ಧ ಇರೋರು ಕುತ್ಕೊಂಡು ಕೆಲಸ ಮಾಡಿರೋರು ಇವತ್ತು ಹೇಳ್ತಾರೆ.
ಆಚೆ ಆಚೆ ಬಂದಿದ್ದೀವಿ ನಾವು, ಡೋರ್ ತೆಗ್ದಿಲ್ಲ.
ನಾವು ಡೋರ್ ತೆಗ್ದೆ, ಡೋರ್ ಹಾಕಿದ್ದಾರೆ.
ಕ್ಲೋಸ್ ಡೋರ್ ಮಾಡಿ ಮಾಡಿರೋ ಕೆಲಸ
ಇನ್ಚಾರ್ಜ್ ಕಮಿಷನರ್ ಇದ್ದಾರೆ, ಕೇಳಿ ಬೇಕಾದ್ರೆ.
ಬಡವ್ರಿಗೆ ಯಾವ್ದು ಅನುಕೂಲ ಆಗಿಲ್ಲ ನಮ್ಗೆ.
ಸದಸ್ಯರೇ, ಒಂದು ನಿಮಿಷ. ಅಧ್ಯಕ್ಷರೇ,
ನಮ್ಮ ಏರಿಯಾಕ್ಕೆ ಬನ್ನಿ, ಎಷ್ಟು ಬಡವ್ರಿಗೆ ಹಾಸ್ಪಿಟಲ್ಗಳು ಕೊಟ್ಟಿದ್ದೀರಾ?
ಇರೋ. ಯಾವ್ದು ಇದು ಮಾಡೋದಕ್ಕೆ ಮಾಡೋ ಕೆಲಸ ಎಲ್ಲ ಎರಡು ಕೆಲಸ ಮಾಡ್ಬಿಟ್ಟು ಇವಾಗ ಹೇಳಕ್ ಬರ್ತಾರೆ.
ಸದಸ್ಯರೇ ಪ್ಲೀಸ್,
ನೀವು ಮಾಜಿ ಅಧ್ಯಕ್ಷರೇ, ನೀವು ಹೇಳಕ್ ಮುಂಚೆ ನೀವು ಫಸ್ಟ್ ಹೇಳಿ, ಕರೆಕ್ಟ್ ಆಗಿರೋದನ್ನ ಹೇಳಿ.
ಸದಸ್ಯರೇ ಒಂದು ನಿಮಿಷ, ಒಂದು ನಿಮಿಷ ಸದಸ್ಯರೇ,
ಯಾವ್ದು ಇದು ಬೇಕಾಗಿಲ್ಲ. ಅಧ್ಯಕ್ಷ ನೀವು ಬಿಡಿ ಅಧ್ಯಕ್ಷ, ಅಧ್ಯಕ್ಷ ಒಂದೇ ಒಂದು ನಿಮಿಷ ಬಿಡಿ
ಒಂದ್ ನಿಮಿಷ,
ಸದಸ್ಯರೇ ಒಂದು ನಿಮಿಷ.
ಅಲ್ಲಿ.
ಒಂದ್ ನಿಮಿಷ, ಅವ್ರದ್ದು ಮುಗಿಲಿ, ಅವ್ರದ್ದು ಮುಗಿಲಿ.
ಇಲ್ಲಿ ಬಿಡಿ ಅಧ್ಯಕ್ಷ, ಅವ್ರು ಮಾಜಿ ಅಧ್ಯಕ್ಷ ಮಾತನಾಡ್ತಾರೆ.
ನೋಡಪ್ಪ, ಊರು ಒಂದು ನಿಮಿಷ
ಮಾಜಿ ಅಧ್ಯಕ್ಷ ಮಾತನಾಡ್ತಾರೆ. ಅಧ್ಯಕ್ಷ ನೀವ್ ಯಾಕೆ?
ಆಯ್ತು,
ನೀವು ಆಯ್ತು ಅಧ್ಯಕ್ಷ, ಬಿಡಿ ಅಧ್ಯಕ್ಷ,
ಒಂದ್ ನಿಮಿಷ ಏನಪ್ಪ, ಅವ್ರು ಮಾತಾಡ್ತಾ ಇದ್ದಾರೆ.
ಅಧ್ಯಕ್ಷ ಬಿಡಿ, ಇಲ್ಲಿ ಬಿಡಿ ಅಧ್ಯಕ್ಷ,
ಮಾನ್ಯ ನಮ್ಮ ಮಾಜಿ ಅಧ್ಯಕ್ಷ ನೋಡಿ, ಎಲ್ಲರೂ ಮಾತಾಡೋದಕ್ಕೆ
ಮಾಜಿ ಅಧ್ಯಕ್ಷರ ಕತೆ ಬಿಡಿ, ಹೇಳಿ ಬಿಡಿ ಅಧ್ಯಕ್ಷ.
ಮಾತಾಡೋದು. ಒಂದು ನಿಮಿಷ ಕುತ್ಕೊಬೇಕು ಸದಸ್ಯರು. ಮಾನ್ಯ ಮಾಜಿ ಅಧ್ಯಕ್ಷರು.
ನಾವು ಒಂದ್ ನಿಮಿಷ ಈ ವಿಚಾರದಲ್ಲಿ ನೀವ್ ಹೇಳಕ್ ಹೋಗ್ಬೇಡಿ, ಈ ವಿಚಾರ ಹೇಳ್ಬೇಡಿ. ನಾವ್ ಯಾರು ಸೆಲೆಕ್ಟ್ ಮಾಡಿಲ್ಲ ನೋಡಿ.
ಬಡವರಿಗೆ ಸೇರುವಂತ ಕಾರ್ಯಕ್ರಮ ಫಸ್ಟ್ ಮಾಡಿ.
ಸದಸ್ಯರೇ, ನೀವ್ ಹೇಳೋ ವಿಚಾರದಲ್ಲಿ ಇಲ್ಲಿ ಯಾರು ಸೆಲೆಕ್ಟ್ ಮಾಡಿಲ್ಲ. ಈ ವಿಚಾರ ತಪ್ಪು.
ಚರ್ಚೆ ಆಗ್ತಿದ್ರೆ ಇದು ಸರ್ಕಾರ ಇದು ಸರ್ಕಾರ, ಇದು ಮರ್ತ್ಕೊಂಡಿದ್ದಾರೆ.
ನಾವು ಸೆಲೆಕ್ಟ್ ಮಾಡಿಲ್ಲ, ನಾವು ಸೆಲೆಕ್ಟ್ ಮಾಡಿಲ್ಲ. ನಿಮ್ಗೆ ಗೊತ್ತಿರೋ ವಿಚಾರ. ನಾವಿಬ್ರು ಮಾಜಿ ಅಧ್ಯಕ್ಷರು ಮಾಡ್ತಿಲ್ಲ, ಮಾಜಿ ಅಧ್ಯಕ್ಷರು ನಮ್ಮ ಜೊತೆ ಏನು ಮಾಡ್ತಿಲ್ಲ.
ಅದು ಪರ್ಸನಲ್ ಆಗಿ ನೀವು ಅದನ್ನ
ನಾವ್ ಯಾರು ಇನ್ವಾಲ್ವ್ ಇಲ್ಲ,
ತೊಂದರೆ
ಅದ್ರ ಬಗ್ಗೆ ನಾವು
ನಾವ್ ಯಾರು ಇನ್ವಾಲ್ವ್ ಇಲ್ಲ, ಇದು ಮಾಡಕ್ಕೆ ಬರಲ್ಲ.
ತೊಂದರೆ ಮಾಡುವಂಥದ್ದು ಯಾವುದೇ ಸದಸ್ಯರು ತೊಂದರೆ ಮಾಡಬೇಡಿ.
ಇಲ್ಲ ಸದಸ್ಯರೇ, ನೀವ್ ಹೇಳ್ಬಾರ್ದು ಈ ಮಾತು.
ಮಾಡಿರೋದು
ನಾವ್ ವಿರೋಧ ಮಾಡ್ತಾ ಇರೋದಲ್ಲ ಇಲ್ಲಿ.
ಅಂತಲ್ಲ, ನೀವು ಮಾಡ್ತಾರೆ
ನೋಡಿ, ಈ ಮಾತು ಹೇಳ್ಬೇಡಿ ನೀವು.
ಅನುಮಾನ
ಇದನ್ನ ಯಾವತ್ತು ನಾವ್ ಇದಕ್ಕೆ ಬರೋದೇ ಇದಿಲ್ಲ. ಇದು ನಮ್ಮ ಇನ್ವಾಲ್ವ್ಮೆಂಟ್ ಇಲ್ಲ ಅಧ್ಯಕ್ಷ, ನಿಮ್ಗೆ ಇದು ಗಮನಕ್ಕಿರ್ಲಿ.
ಈಗ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಕುತ್ಕೊಳ್ಳಿ ಸರ್, ಒಂದೇ ನಿಮಿಷ.
ನಮ್ಗೆ ಇದಕ್ಕೆ ಇದಿಲ್ಲ. ಮಾಜಿ ಅಧ್ಯಕ್ಷರು ನಮ್ಮನ್ನ ಇನ್ವಾಲ್ವ್ ಮಾಡ್ತೀರಾ ಈ ಕೆಲಸ ಮಾಡಿದ್ರು.
ಈಗ
ಯಾವುದೇ ನಮ್ಮಲ್ಲಿ ಇನ್ವಾಲ್ವ್ಮೆಂಟ್ ತಗೊಂಡಿಲ್ಲ ಅವರು.
ಒಂದು ನಿಮಿಷ
ಅವತ್ತು ಅವ್ರು ಮಾಡಿದ ತಪ್ಪೇ ಇವತ್ತು ಈ ಅನುಭವಿಸ್ತಾ ಇರೋದು ನಾವು.
ಒಂದ್ ನಿಮಿಷ, ಒಂದ್ ನಿಮಿಷ ಚಂದ್ರ
ಯಾವ್ದೋ ಅವರಿಂದ ನಮ್ಗೆ ಇದಿಲ್ಲ.
ಈ ವಿಚಾರನ ಡೈವರ್ಟ್ ಮಾಡ್ಬೇಡ್ರಿ.
ವಿಚಾರದಲ್ಲಿ ವಿರೋಧ ಇಲ್ಲ, ವಿರೋಧ ಇಲ್ಲ, ನಾವ್ ವಿರೋಧ ಇಲ್ಲ, ನಾವ್ ವಿರೋಧ ಕೊಡ್ತಾ ವಿರೋಧ ಮಾಡ್ತಾ ಇಲ್ಲ.
ನಾವು ಡೈವರ್ಟ್ ಮಾಡ್ಬೇಡ್ರಿ. ಈಗ
ಅಧ್ಯಕ್ಷ, ನೀವು ಯಾಕೆ ಡೈವರ್ಟ್ ಮಾಡ್ತಾ ಇದ್ದೀರಾ?
ಡೈವರ್ಟ್ ಸಭೆನ ಡೈವರ್ಟ್ ಮಾಡ್ಬೇಡ್ರಿ.
ಡೈವರ್ಟ್ ಮಾಡಬೇಡಿ ಅಧ್ಯಕ್ಷ. ಅಧ್ಯಕ್ಷ, ನಿಮ್ಗೆ ನಾವು ಹೇಳೋದು ಒಂದೇ ಒಂದು. ಅಧ್ಯಕ್ಷ, ನಿಮ್ಗೆ ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ.
ಈಗ
ನಿಮ್ಗೆ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಧ್ಯಕ್ಷ ಯಾಕೆ ಡೈವರ್ಟ್ ಮಾಡ್ತಾ ಇರೋದು?
ನಮ್ಮ
ಅಧ್ಯಕ್ಷ, ನಾವು ನೋಡಿ ಹೇಳ್ತಾ ಇದ್ದೀವಿ, ಡೈವರ್ಟ್ ಮಾಡಬೇಡಿ. ನಾವ್ ಯಾರು ವಿರೋಧ ಇಲ್ಲ. ನೀವು ಇರೋ ವಿಚಾರ ನಿಮ್ಗೆ ಗೊತ್ತಿದ್ರೆ
ಮಾತಾಡ್ತೀರ?
ವಿಚಾರದಲ್ಲಿ ವಿರೋಧ ಇಲ್ಲ, ವಿರೋಧ ಇಲ್ಲ, ನಾವ್ ವಿರೋಧ ಇಲ್ಲ, ನಾವ್ ವಿರೋಧ ಕೊಡ್ತಾ ವಿರೋಧ ಮಾಡ್ತಾ ಇಲ್ಲ.
ಮಾಡ್ಬೇಡ್ರಿ. ನಾವು ಈಗ
ಅಧ್ಯಕ್ಷ, ನೀವು ಯಾಕೆ ಡೈವರ್ಟ್ ಮಾಡ್ತಾ ಇದ್ದೀರಾ?
ಡೈವರ್ಟ್
ಡೈವರ್ಟ್ ಮಾಡಬೇಡಿ ಅಧ್ಯಕ್ಷ.
ಸಭೆನ
ಅಧ್ಯಕ್ಷ, ನಿಮ್ಗೆ ನಾವು ಹೇಳೋದು ಒಂದೇ ಒಂದು. ಅಧ್ಯಕ್ಷ, ನಿಮ್ಗೆ ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಧ್ಯಕ್ಷ ಯಾಕೆ ಡೈವರ್ಟ್ ಮಾಡ್ತಾ ಇರೋದು?
ನಮ್ಮ
ಅಧ್ಯಕ್ಷ, ನಾವು ನೋಡಿ ಹೇಳ್ತಾ ಇದ್ದೀವಿ, ದಯವಿಟ್ಟು ಹೇಳ್ಬೇಡಿ. ನಾವ್ಯಾರು ಯೋಗ ಇಲ್ಲ.
ಸರ್, ಈಗ
ನೀವು ಇರೋ ವಿಚಾರ ನಿಮ್ಗೆ ಗೊತ್ತಿದೆ.
ನೋಡ್ರಿ ಅಧ್ಯಕ್ಷರೇ, ಈಗ ಏ ಇರಪ್ಪ ಅಧ್ಯಕ್ಷರೇ,
ಅಧ್ಯಕ್ಷ.
ಕೊಟ್ಟಿದ್ದಾರೆ.
ಏ ಇರಪ್ಪ.
ಯೋಜನೆ ಅದು 2009ರಲ್ಲಿ ಆಯ್ತು. ಅದನ್ನ ಇವತ್ತಿನವರೆಗೂ ಸರ್ವೆ ಮಾಡಕ್ಕೆ ನಮ್ಮಲ್ಲಿ 100 ಸಲ ಸರ್ವೆ ಮಾಡಿದ್ದೀವಿ. ಅದರಲ್ಲಿ ಪ್ರೈವೇಟ್ ಪ್ರಾಪರ್ಟಿ ಇದೆ, ಬೇರೆ ಪ್ರಾಪರ್ಟಿ ಇದೆ. ಈಗ ನಾನೇ ಅದರಲ್ಲಿ ಒಂದು ಫಲಾನುಭವಿ ಸರ್. ಆಗ 2009ರಲ್ಲಿ ನಾನು ಡ್ರೈವರ್ ಕೆಲಸ ಮಾಡ್ತಿದ್ದೆ. ಆಗ ನನಗೆ ಒಂದು ಸೈಟ್ ಕೊಟ್ಟರು. ಆ ಸೈಟ್ನ ಏನಂತ ಕೊಟ್ಟರು, ಲೇಔಟ್ ಕೃಷ್ಣಪ್ಪ ಜಾಗದಲ್ಲಿ ನನಗೆ ಸೈಟ್ ಕೊಟ್ಟಿದ್ದಾರೆ. ಅದನ್ನ ನಾನು ಕೋರ್ಟ್ ಮುಖಾಂತರ ಹೋಗಿ ಕೋರ್ಟಲ್ಲಿ ಬದಲಿ ನಿವೇಶನ ಅಂತ ಮಾಡಿದ್ದೀನಿ. ಬದಲಿ ನಿವೇಶನ ಕೊಡೋದಕ್ಕೆ ಈಗ ಸರ್ಕಾರದಲ್ಲಿ ನಮ್ಮಲ್ಲಿ ಐಡಿಯಾ ಸಮಿತಿಯಲ್ಲೇ ಆ ಸರ್ವೆ ಮಾಡೋದಕ್ಕಾಗಿ ಈ 193 ಎಕರೆ ಯಾವಾಗ ಸರ್ವೆ ಮಾಡ್ತಾರೆ? ಈಗ ನಾವು ತಾವೇನೋ ಮಾಡಿದ್ರೆ ಸರ್, ಇದಕ್ಕೆ ನಮಗೆ ಸ್ವಾಗತ ಅಂತ. ಈಗ ಪಾಣಿ ನಮ್ಮ ಹೆಸರು ಬರ್ತಾ ಇದೆ, ಇದನ್ನ ಪಂಚಾಯತಿ ಹ್ಯಾಂಡ್ ಓವರ್ ಮಾಡ್ಕೋಬೇಕು, ಪಂಚಾಯತಿಯಿಂದ ಮತ್ತೆ ಪುನಃ ನಮಗೆ ಹ್ಯಾಂಡ್ ಓವರ್ ಮಾಡಬೇಕು. ಇದರಲ್ಲಿ ಈ ಪ್ರೊಸೀಜರ್ ಎಲ್ಲ ತಗೋಬೇಕಲ್ವಾ ಸರ್? ಈಗ ನಮ್ಮಲ್ಲಿರೋ ಐಡಿಯಾ ಸಮಿತಿ ಇದೆ, ನಾವು ಫೆನ್ಸಿಂಗ್ ಮಾಡಕ್ ನಮ್ಮಲ್ಲಿ ಆಗ್ತಿಲ್ಲ. ಅದರಲ್ಲಿ ಸರ್ವೆ ಮಾಡಿ ಅದರಲ್ಲಿರೋ ನಿವೇಶನಗಳಿಗೆ
ಈಗ ಸರಿ ಸಾಹೇಬ್ರು ಅಲ್ಲಲ್ಲ ರೀ ಸಾಹೇಬ್ರು,
ಅಲ್ಲ, ಇದು ಪಂಚಾಯತಿಗೆ ಹೋಗೋದಿಲ್ಲ.
ಪಂಚಾಯತಿಯಿಂದ ನಮ್ಗೆ ಹ್ಯಾಂಡ್ ಓವರ್ ಮಾಡ್ಬೇಕಲ್ಲ,
ಈಗ
ಇಲ್ಲ ಇಲ್ಲ ಇಲ್ಲ, ಆಗಿದೆ, ಆಲ್ರೆಡಿ ಆಗಿದೆ.
ನಮ್ಮಲ್ಲಿ ಹ್ಯಾಂಡ್ ಓವರ್ ಈಗ ಚರ್ಚೆ ಮಾಡ್ತಾ ಇದ್ದಾರೆ,
ನಮ್ಮ
ಅಧ್ಯಕ್ಷರೇ, ಈಗ
ಚರ್ಚೆ ಮಾಡ್ತಾ ಇದೀವಿ ಅಷ್ಟೇ ಸರ್. ಇದಕ್ಕೊಂದು ಕಮಿಟಿ ಮಾಡಿ ಇದನ್ನ ಮುಂದಕ್ಕೆ ಹಾಕಿ ಅವ್ರ ಕಮಿಟಿ ಇದು ಮಾಡ್ಲಿ ಸರ್.
ಸಾಹೇಬ್ರು ಹೇಳಿದ್ದು ಏನಂದ್ರೆ, ಈಗ ಒಂದು ಸೈಟ್ಗೆ ರೂರಲ್ ಸೈಡ್ ಆದ್ರೆ ಇಷ್ಟು ಅಮೌಂಟು, ಟೌನ್ ಆದ್ರೆ ಇಷ್ಟು ಅಮೌಂಟ್ ಕೊಡ್ತಾರೆ ಟೌನ್ ಲೆಕ್ಕದಲ್ಲಿ. ಅದು ಪೂರ್ತಿ ಅಭಿವೃದ್ಧಿ ಮಾಡಿದ್ದಾದ್ಮೇಲೆ ಜಿಲ್ಲಾಧಿಕಾರಿಗಳು ಮತ್ತು ಕಮಿಷನರ್ ಮತ್ತೆ ಹ್ಯಾಂಡ್ ಓವರ್ ಮಾಡ್ಕೊಂಡು ಆಮೇಲೆ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಆಮೇಲೆ ಮಾಡಬೇಕು ಅಂತ ಸಾಹೇಬ್ರು ಕ್ಲಿಯರ್ ಆಗಿ ಕ್ಲಾರಿಫೈ.
ಸರ್, ಇಲ್ಲ, ಹ್ಯಾಂಡ್ ಓವರ್ ಅಲ್ಲ, ಪಾಣಿ ಪೌರಾಯುಕ್ತರು ಅಂತ ಬಂದಿದೆ, ಅಲ್ಲಿಗೆ ಹ್ಯಾಂಡ್ ಓವರ್ ಆದಂಗೆ.
ಇರಿ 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 ಒಂದು ನಿಮಿಷ. ಅಲ್ಲಲ್ಲ ಅಲ್ಲಲ್ಲ,
ಸರ್. ಅದನ್ನ ಹ್ಯಾಂಡ್ ಇಲ್ಲೇ ಬಾ ಸಾಹೇಬ್ರ, ಅಲ್ಲಿ ನೋಡಿ ತೋರಿಸಿ.
ಕ್ಲಾರಿಫೈ ಮಾಡಿದ್ದಾರೆ. ಆ ಸಬ್ಜೆಕ್ಟ್ ಏನು?
ಇದರಲ್ಲಿ ಚರ್ಚೆ ಅಲ್ಲ.